ನಮಸ್ತೆ ವೀಕ್ಷಕರೇ, ಡಾಕ್ಟರ್ ರವೀಶ್ KR Shivamogga, ಮಧುಮೇಹದ ಸರಳ ಮಾಹಿತಿಯ ಸಂಚಿಕೆ 11. ಈ ಸಂಚಿಕೆಯಲ್ಲಿ ಮಧುಮೇಹಿ ಗರ್ಭಿಣಿಯಾದಾಗಿನ ಸಂದರ್ಭ ಅಥವಾ ಗರ್ಭಿಣಿ ಸ್ತ್ರೀಗೆ ಹೊಸದಾಗಿ ಮಧುಮೇಹ ಪತ್ತೆಯಾದಾಗ ಹೇಗೆ ನಿಭಾಯಿಸುವುದು ಅನ್ನೋದನ್ನು ನೋಡೋಣ. ಗರ್ಭಧಾರಣೆ ಹಾಗೂ ಪರಿಪೂರ್ಣ ಮಗುವಿನ ಜನನ ಪ್ರತಿ ಸ್ತ್ರೀಗೆ ಹಾಗೂ ಅವರ ಕುಟುಂಬಕ್ಕೆ ಅವರ ಜೀವನದ ಒಂದು ಪ್ರಮುಖ ಘಟ್ಟ. 7ರಿಂದ 14% ಗರ್ಭಿಣಿಯರಲ್ಲಿ ಮಧುಮೇಹ ಬರಬಹುದು. ಈಗ ಇನ್ನೂ ಜಾಸ್ತಿ ಆಗ್ತಾ ಇದೆ. ಇದರಲ್ಲಿ ಹೆಚ್ಚಿನ 90%ನಲ್ಲಿ ಅದು ಗರ್ಭಿಣಿಯರ ಮಧುಮೇಹ ಅಥವಾ ಜೆಸ್ಟೇಷನಲ್ Diabetes Mellitus ಇರ್ತದೆ. ಇನ್ನು ಉಳಿದ 10%ನಲ್ಲಿ ಟೈಪ್ 2 8% ಅಷ್ಟು ಇರ್ಬೋದು. ಅಂದರೆ ಟೈಪ್ 2 ಮಧುಮೇಹಿ ಸ್ತ್ರೀ ಗರ್ಭಿಣಿಯಾಗಿದ್ದು, ಹಾಗೆ ಟೈಪ್ 1 ಮಧುಮೇಹಿ ಸ್ತ್ರೀ ಗರ್ಭಿಣಿಯಾದಾಗಿನ ಸಂದರ್ಭ. ಪ್ರತಿ ಸ್ತ್ರೀ ಪ್ರೀ ಕನ್ಸೆಪ್ಷನಲ್ ಕೌನ್ಸೆಲಿಂಗ್ ಅಂತ ಹೇಳ್ತೀವಿ, ಅಂದರೆ ಗರ್ಭಧಾರಣೆಯ ಮುಂಚೆಯ ಸಮಾಲೋಚನೆ, ಇದನ್ನು ಮಾಡಿಕೊಳ್ಬೇಕು. ಇದರಲ್ಲಿ ಆಕೆಯ ತೂಕ, ಕೌಟುಂಬಿಕ ಹಿನ್ನೆಲೆ, ಜೀವನ ಶೈಲಿ, ಏನಾದರೂ ತೊಂದರೆಗಳಿದ್ದಲ್ಲಿ ಅದಕ್ಕೆ ಈಗಾಗಲೇ ಏನಾದರೂ ಔಷಧಿಗಳನ್ನು ತೆಗೆದುಕೊಳ್ತಾ ಇದ್ದಲ್ಲಿ ಅದರ ಬಗೆಗಿನ ವಿವರ, ಈ ಎಲ್ಲ ಬರ್ತದೆ. ಹಾಗೆ ಈಗಾಗಲೇ ಮಧುಮೇಹ ಇದ್ದಲ್ಲಿ, ಆ ಸ್ತ್ರೀಗೆ ಈಗಾಗಲೇ ಮಧುಮೇಹ ಇದ್ದಲ್ಲಿ ಈ ಪ್ರೀ ಕನ್ಸೆಪ್ಷನಲ್ ಕೌನ್ಸೆಲಿಂಗ್ನಲ್ಲಿ ಮಧುಮೇಹ ನಿಯಂತ್ರಣದಲ್ಲಿ ಇಲ್ಲದಿದ್ದರೆ ಗರ್ಭಧಾರಣೆಯನ್ನು ಮುಂದೂಡಬೇಕು. ಕನಿಷ್ಠ 3 ತಿಂಗಳ HbA1c ಪರೀಕ್ಷೆ 6.5ರ ಹತ್ತಿರ ಬಂದಾಗ ಮಾತ್ರ, ಅದು 3 ತಿಂಗಳಷ್ಟಾದರೂ ನಿಯಂತ್ರಣದಲ್ಲಿರುವ ಮಧುಮೇಹಿ ಸ್ತ್ರೀ ಗರ್ಭಧಾರಣೆಗೆ ಸಜ್ಜಾಗಬೇಕು. HbA1c ಪರೀಕ್ಷೆ 6.5ರ ಹತ್ತಿರ ಆದರೂ ಇರಬೇಕು. ಆಗ ಆ ಸ್ತ್ರೀ ಗರ್ಭಧಾರಣೆಗೆ ಸಜ್ಜಾಗಬಹುದು. ಹಾಗೆ ಟೈಪ್ 1 ಇರಲಿ ಅಥವಾ ಟೈಪ್ 2 ಇರಲಿ, ಮಧುಮೇಹದ ದೀರ್ಘಕಾಲೀನ ದುಷ್ಪರಿಣಾಮಗಳು ಏನಾದರೂ ಇದ್ದಾವೆಯೇ? ರೆಟಿನೋಪತಿ, ಕಣ್ಣಿನ ತೊಂದರೆ, ಮೂತ್ರಜನಕಾಂಗದ ತೊಂದರೆ, ಹೃದಯ ಸಂಬಂಧಿ ತೊಂದರೆ, ಇವುಗಳೆಲ್ಲ ಏನಾದರೂ ಇದೆಯೇ? ಅದಕ್ಕೂ ಕೂಡ ಸೂಕ್ತ ಚಿಕಿತ್ಸೆ ನಡೆದ ನಂತರ ಗರ್ಭಧಾರಣೆಯನ್ನು ನಡೆಸಬಹುದು. ಹಾಗೆ ಮಧುಮೇಹ ಇರುವ ಸ್ತ್ರೀ ಬೇಗ ಗರ್ಭಧಾರಣೆಯ ಕಡೆಗೆ ಗಮನ ಕೊಡಬೇಕು. ಅಂದರೆ 25-28 ವರ್ಷಕ್ಕೆ ಗರ್ಭವತಿ ಆಗುವುದಕ್ಕೂ 32-35 ವರ್ಷಕ್ಕೆ ಗರ್ಭವತಿಯಾಗುವುದಕ್ಕೂ ವ್ಯತ್ಯಾಸ ಇದೆ, ಫಲಿತಾಂಶದಲ್ಲಿ ವ್ಯತ್ಯಾಸ ಇದೆ. ಹಾಗೆ ಈಗಾಗಲೇ ಮಧುಮೇಹ ಇದ್ದರೆ ಆ 3 ತಿಂಗಳಿನ ತಯಾರಿಯ ಅವಧಿಯಲ್ಲಿ ಇನ್ಸುಲಿನ್ನನ್ನು ಆರಂಭಿಸುವುದು ಸೂಕ್ತ. ಹಾಗೆ ಈಗಾಗಲೇ ಮನೆಯಲ್ಲಿ ಗ್ಲೂಕೋಮೀಟರ್ ಇಟ್ಟುಕೊಂಡಿಲ್ಲ, ಪರೀಕ್ಷೆ ಮಾಡ್ಕೋತಾ ಇಲ್ಲ ಅಂದರೆ ಗ್ಲೂಕೋಮೀಟರ್ನ ಬಳಸಿ ಪರೀಕ್ಷೆಯನ್ನು ಆರಂಭಿಸುವುದು ಸೂಕ್ತ. ಈಗಾಗಲೇ ಮಧುಮೇಹ ಇತ್ತು, ಗೊತ್ತಿಲ್ಲ, ಅರಿವಿಲ್ಲ, ಈಗ ಗರ್ಭವತಿಯಾಗಿದ್ದಾರೆ, ಗಾಬರಿ ಮಾಡಿಕೊಳ್ಳೋದು ಬೇಡ, ಚಿಂತೆ ಬೇಡ.
ವೈದ್ಯರನ್ನು ಭೇಟಿಯಾಗಿ ಸಮಾಲೋಚಿಸಿ ರಕ್ತದ ಗ್ಲೂಕೋಸ್ ಮಟ್ಟದ ನಿಯಂತ್ರಣದ ಬಗ್ಗೆ ಹಾಗೂ ಇನ್ನಿತರ ತೊಂದರೆಗಳ ಬಗ್ಗೆ ಗಮನ ಕೊಡಬೇಕು. ಕೆಲವು ಸಂದರ್ಭಗಳಲ್ಲಿ ಗರ್ಭಿಣಿಯರ ಮಧುಮೇಹ ಕಾಣಿಸಿಕೊಳ್ಳುವ ಸಂಭವನೀಯತೆ ಜಾಸ್ತಿ. ಹೆಚ್ಚಿರುವ ಮಹಿಳೆಯ ವಯಸ್ಸು, ಎರಡನೇದು ಬೊಜ್ಜು, ಮೂರನೇದು ಕೌಟುಂಬಿಕ ಹಿನ್ನೆಲೆ. ಈಗಾಗಲೇ ಹತ್ತಿರದ ಸಂಬಂಧಿಗಳಲ್ಲಿ ಮಧುಮೇಹ ಇರುವ ಸ್ತ್ರೀಯರು ಅಥವಾ ಈ ಹಿಂದೆ ಗರ್ಭಿಣಿಯಾದಾಗ ಸ್ಥೂಲಕಾಯದ ಮಗುವಿಗೆ ಜನನ ನೀಡಿದ ಮಹಿಳೆ, PCOS polycystic ovarian syndrome ಇರುವ ಮಹಿಳೆಯರು, ಈ ಹಿಂದೆ ಪ್ರೀ ಡಯಾಬಿಟೀಸ್ ಅಥವಾ ಮಧುಮೇಹದ ಆರಂಭಿಕ ಹಂತ ಗರ್ಭಿಣಿ ಆಗಿರಲಿ ಇರದೇ ಇರಲಿ ಇದ್ದಲ್ಲಿ, ಹಾಗೆ ಹತ್ತಿರದ ಸಂಬಂಧಿಗಳಲ್ಲಿ ಅಧಿಕ ರಕ್ತದೊತ್ತಡ, ಕೊಲೆಸ್ಟ್ರಾಲ್ ಸಂಬಂಧಿ ತೊಂದರೆಗಳು ಇದ್ದಲ್ಲಿ ಈ ಮಹಿಳೆಯರು ಗರ್ಭವತಿಯಾದಾಗ ಮಧುಮೇಹ ಬರುವ ಸಾಧ್ಯತೆ ಜಾಸ್ತಿ. ಗರ್ಭಿಣಿ ಸ್ತ್ರೀಯಲ್ಲಿ ಮಧುಮೇಹದ ನಿರ್ಧಾರ ಹೇಗೆ? ಜೆಸ್ಟೇಷನಲ್ ಡಯಾಬಿಟಿಸ್ ಮೆಲ್ಲೈಟಿಸ್ಗೆ ಎಲ್ಲ ಗರ್ಭಿಣಿ ಸ್ತ್ರೀಯರು ವೈದ್ಯರ ಮೊದಲ ಭೇಟಿಯಲ್ಲಿ ಈ ಪರೀಕ್ಷೆಯನ್ನು ನಡೆಸಬೇಕು. ಇಲ್ಲಿ ಸಹಜ ಸ್ಥಿತಿ ಅಥವಾ ನಾರ್ಮಲ್ ಇದ್ದರೆ ನಂತರ 24ರಿಂದ 28ನೇ ವಾರ ಹಾಗೂ 32ರಿಂದ 34ನೇ ವಾರದಲ್ಲಿ ಮರುಪರೀಕ್ಷೆ ನಡೆಸಬೇಕು. ಒಂದು ಸ್ಕ್ರೀನಿಂಗ್ ಟೆಸ್ಟ್ ಅಂತ ಹೇಳಿ, ಇದರಲ್ಲಿ ಯಾವುದೇ ಸಮಯದಲ್ಲಿ 50 ಗ್ರಾಂ ಗ್ಲೂಕೋಸ್ ಸೇವನೆಯ ನಂತರ 1 ಗಂಟೆಯಲ್ಲಿ ರಕ್ತದ ಗ್ಲೂಕೋಸ್ ಮಟ್ಟ 140 ಮಿಲಿಗ್ರಾಮ್ಗಿಂತ ಜಾಸ್ತಿ ಇದ್ದಾಗ ಅವರಿಗೆ ಇನ್ನೊಂದು ಪರೀಕ್ಷೆಯನ್ನು ಹೇಳ್ತೇವೆ. ಅದನ್ನು oral glucose tolerance test, 75 gram glucose ಸೇವನೆಯ ನಂತರ ಪರೀಕ್ಷೆ. ಖಾಲಿ ಹೊಟ್ಟೆಯಲ್ಲಿ 92 ಮಿಲಿಗ್ರಾಮ್ಗಿಂತ ಜಾಸ್ತಿ ಇದ್ದಾಗ, 75 ಗ್ರಾಂ ಗ್ಲೂಕೋಸ್ ಸೇವನೆಯ ನಂತರ 1 ಗಂಟೆಯಲ್ಲಿ 180 ಮಿಲಿಗ್ರಾಮ್ಗಿಂತ ಜಾಸ್ತಿ ಇದ್ದಾಗ, 2 ಗಂಟೆಯಲ್ಲಿ 155 ಮಿಲಿಗ್ರಾಮ್ಗಿಂತ ಜಾಸ್ತಿ ಇದ್ದಾಗ, 3 ಗಂಟೆಯಲ್ಲಿ ರಕ್ತದ ಗ್ಲೂಕೋಸ್ ಮಟ್ಟ 140 ಮಿಲಿಗ್ರಾಮ್ಗಿಂತ ಜಾಸ್ತಿ ಇದ್ದಾಗ ಗರ್ಭಿಣಿಯರಲ್ಲಿ ಮಧುಮೇಹ ನಿರ್ಧಾರ ಆಗ್ತದೆ. ಈಗ ಈ ಎಲ್ಲ ಪರೀಕ್ಷೆಗಳನ್ನು ಸರಳಗೊಳಿಸಿ, ಅಂದರೆ ಖಾಲಿ ಹೊಟ್ಟೆ, 75 ಗ್ರಾಂ ಗ್ಲೂಕೋಸ್ ಸೇವನೆಯ ನಂತರ 1 ಗಂಟೆ, 2 ಗಂಟೆ, 3 ಗಂಟೆ ಇವನ್ನು ಸರಳಗೊಳಿಸಿ ಯಾವುದೇ ಸಮಯದಲ್ಲಿ 75 ಗ್ರಾಂ ಗ್ಲೂಕೋಸ್ ಸೇವನೆಯ ನಂತರ 2 ಗಂಟೆಯಲ್ಲಿ 140 ಮಿಲಿಗ್ರಾಮ್ಗಿಂತ ಜಾಸ್ತಿ ಇದ್ದರೆ ಗರ್ಭಿಣಿಯರ ಮಧುಮೇಹ ನಿರ್ಧಾರ ಆದಂತೆ. ಗರ್ಭಿಣಿಯರಲ್ಲಿ ಮಧುಮೇಹ ಕಂಡು ಬಂದಾಗ ಸ್ತ್ರೀಗೆ ಕೀಟೋಅಸಿಡೋಸಿಸ್, ರಕ್ತದ ಗ್ಲೂಕೋಸ್ ಅಂಶ ತುಂಬ ಹೆಚ್ಚಾಗಿ ತೊಂದರೆ ಆಗಬಹುದು, ಸೋಂಕುಗಳ ಸಾಧ್ಯತೆ ಜಾಸ್ತಿ, ರಕ್ತದೊತ್ತಡದ ಪ್ರೀ ಎಕ್ಲಾಂಪ್ಸಿಯಾ ಅಂತ ಹೇಳ್ತೇವೆ, ಅದರ ಸಾಧ್ಯತೆ ಜಾಸ್ತಿ. ಹಾಗೆ ಟೈಪ್ 1 ಈಗಾಗಲೇ ಇದ್ದರೆ ಕಣ್ಣಿನ ತೊಂದರೆ, ರೆಟಿನೋಪತಿಯ ಸಾಧ್ಯತೆ ಜಾಸ್ತಿ ಆಗ್ತದೆ. ಮೂತ್ರಜನಕಾಂಗದ ತೊಂದರೆ ಇದ್ದರೆ ಅದು ಜಾಸ್ತಿ ಆಗಬಹುದು. ಹೆರಿಗೆಯ ಸಮಯದಲ್ಲಿ ರಕ್ತಸ್ರಾವದ ಸಾಧ್ಯತೆ ಹೆಚ್ಚಾಗ್ತದೆ. ಹಾಗೆ ಸಿಸೇರಿಯನ್ ಶಸ್ತ್ರಚಿಕಿತ್ಸೆಯ ಸಾಧ್ಯತೆ ಕೂಡ ಹೆಚ್ಚು. ಭ್ರೂಣ ಅಥವಾ ನವಜಾತ ಶಿಶುವಿಗೆ ಅಂಗಾಂಗಗಳ ಬೆಳವಣಿಗೆಯಲ್ಲಿ ದೋಷ, ಇದು ಭ್ರೂಣದ ಹೃದಯದ ಬೆಳವಣಿಗೆಯಲ್ಲಿ, ನರಮಂಡಲದ ಬೆಳವಣಿಗೆಯಲ್ಲಿ, ಮೆದುಳು ಅಥವಾ ಬೆನ್ನುಹುರಿ, ಹಾಗೆ ಶ್ವಾಸಕೋಶದ ಬೆಳವಣಿಗೆಯಲ್ಲಿ, ಮೂತ್ರಜನಕಾಂಗದ ಬೆಳವಣಿಗೆಯಲ್ಲಿ ಆಗಬಹುದು. ಹಾಗೆ ಭ್ರೂಣದ ಅಕಾಲಿಕ ಸಾವು, ಸಡನ್ ಡೆತ್ ಅಥವಾ ಮಿಸ್ಕ್ಯಾರೇಜ್ ಇದರ ಸಾಧ್ಯತೆ ಹೆಚ್ಚಾಗ್ತದೆ. ಗರ್ಭಿಣಿಯರಲ್ಲಿ ಮಧುಮೇಹ ನಿಯಂತ್ರಣದಲ್ಲಿ ಇಲ್ಲ ಅಂದರೆ ಈ ಅಕಾಲಿಕ ಸಾವಿನ ಸಾಧ್ಯತೆ 30ರಿಂದ 44% ವರೆಗೂ ಹೋಗಬಹುದು. ಹಾಗೆ ಭ್ರೂಣದ ಬೆಳವಣಿಗೆ ಕೂಡ ಕುಂಠಿತವಾಗಬಹುದು. ಸ್ಥೂಲಕಾಯದ ಮಗುವಿನ ಜನನ ಪ್ರಸವದ ಸಮಯದಲ್ಲಿ ತೊಂದರೆಗೆ ಕಾರಣವಾಗಬಹುದು. ಬರ್ತ್ ಇಂಜುರೀಸ್ ಇದರ ಸಾಧ್ಯತೆ 4 ಪಟ್ಟು ಹೆಚ್ಚಾಗ್ತದೆ. ಹಾಗೆ ಸ್ಟಿಲ್ ಬರ್ತ್, ಜನಿಸಿದಾಕ್ಷಣ ಅಸಹಜವಾಗಿ ಸಾವು, ಜನನದ ನಂತರ ಗ್ಲೂಕೋಸ್ ಪ್ರಮಾಣದಲ್ಲಿ ತೀವ್ರ ಇಳಿಕೆ, ಕ್ಯಾಲ್ಸಿಯಂ ಪ್ರಮಾಣದಲ್ಲಿ ತೀವ್ರ ಇಳಿಕೆ, ಹಾಗೆ ಕಾಮಲೆ, ಜಾಂಡಿಸ್ ಇದರ ಸಾಧ್ಯತೆ ಸಹ ಹೆಚ್ಚಾಗ್ತದೆ. ತೀವ್ರತರದ ಉಸಿರಾಟದ ತೊಂದರೆ ಹಾಗೆ ಸೋಂಕಿನ ಸಾಧ್ಯತೆ ಸಹ ಮಗುವಿಗೆ ಹೆಚ್ಚು. ಈ ಎಲ್ಲ ಕಾರಣಗಳಿಂದ ತೀವ್ರ ನಿಗಾ ಘಟಕದ ಅವಶ್ಯಕತೆ ನವಜಾತ ಶಿಶುವಿಗೆ ಬೇರೆಯವರಿಗೆ ಹೋಲಿಸಿದಾಗ 4 ಪಟ್ಟು ಹೆಚ್ಚು. ಗರ್ಭಿಣಿಯರ ಮಧುಮೇಹದಲ್ಲಿ ಕಟ್ಟುನಿಟ್ಟಿನ ನಿಗಾ ವಹಿಸಿ ರಕ್ತದ ಗ್ಲೂಕೋಸ್ ಮಟ್ಟ, ರಕ್ತದೊತ್ತಡ, ಆರೋಗ್ಯಕರ ತೂಕ ಇವುಗಳಿಗೆ ಗಮನ ಕೊಟ್ಟು ನಿಭಾಯಿಸಿದಾಗ ಈ ಎಲ್ಲ ತೊಂದರೆಗಳ ಪ್ರಮಾಣವನ್ನು ಕಡಿಮೆ ಮಾಡಲು ಸಾಧ್ಯ. ಚಿಕಿತ್ಸೆಯ ಗುರಿಗಳಲ್ಲಿ ಖಾಲಿ ಹೊಟ್ಟೆಯಲ್ಲಿ ರಕ್ತದ ಗ್ಲೂಕೋಸ್ ಮಟ್ಟವನ್ನು 70ರಿಂದ 90 ಮಿಲಿಗ್ರಾಂ, ಆಹಾರ ಸೇವನೆಯ 1 ಗಂಟೆಯಲ್ಲಿ 140 ಮಿಲಿಗ್ರಾಂ, ಆಹಾರ ಸೇವನೆಯ 2 ಗಂಟೆಯಲ್ಲಿ 120 ಮಿಲಿಗ್ರಾಂ ಈ ಮಟ್ಟವನ್ನು ಕಾಯ್ದುಕೊಳ್ಳುವುದು ಬಹಳ ಅವಶ್ಯಕ. ಚಿಕಿತ್ಸೆಯಲ್ಲಿ ಪಥ್ಯದ ಆಹಾರ ಕ್ರಮ, ಕಾರ್ಬೋಹೈಡ್ರೇಟ್ ಪ್ರಮಾಣವನ್ನು ಕಡಿಮೆ ಮಾಡಿಕೊಂಡು 50%ಗೆ ಇಳಿಸಿ ಪ್ರೋಟೀನ್ ಮತ್ತು ಕೊಬ್ಬನ್ನು ಉಳಿದ 25-25%ಗೆ ಹೊಂದಿಸಿಕೊಳ್ಳಬೇಕು. ಪ್ರತಿದಿನ ನಿಯಮಿತವಾಗಿ ವ್ಯಾಯಾಮ ಚಟುವಟಿಕೆ ಯಾವುದು ಸೂಕ್ತವೋ ಅದನ್ನು ಪಾಲಿಸಬೇಕು. ಇಲ್ಲಿ ಅಗತ್ಯ ಇದ್ದಲ್ಲಿ ಪ್ರಸೂತಿ ತಜ್ಞರ ಅನುಮತಿ ಪಡೆದು ದೈಹಿಕ ಚಟುವಟಿಕೆಯನ್ನು ನಡೆಸಬೇಕು. ಚಿಕಿತ್ಸೆಯಲ್ಲಿ ಇನ್ಸುಲಿನ್ ಬಹಳ ಮುಖ್ಯ. ಇನ್ಸುಲಿನ್ ತೆಗೆದುಕೊಳ್ಳುವ ಕ್ರಮವನ್ನು ಸ್ವತಃ ಕಲಿಯಬೇಕು. ರಕ್ತದ ಗ್ಲೂಕೋಸ್ ಮಟ್ಟವನ್ನು ಮನೆಯಲ್ಲೇ ಗ್ಲೂಕೋಮೀಟರ್ನಲ್ಲೇ ಆಗಾಗ ಮಾಡಿಕೊಂಡು ಗುರಿಗಳಿಗಿಂತ ರಕ್ತದ ಮಟ್ಟ ಹೆಚ್ಚಿದ್ರೆ ಇನ್ಸುಲಿನ್ ಪ್ರಮಾಣವನ್ನು ಹೊಂದಿಸಿಕೊಳ್ಳುವುದನ್ನು ಸಹ ಸ್ತ್ರೀ ಕಲಿಯಬೇಕು. ಅಗತ್ಯ ಬಿದ್ದಲ್ಲಿ ಟೆಲಿಕನ್ಸಲ್ಟೇಷನ್, ವೈದ್ಯರೊಡನೆ ಸಮಾಲೋಚನೆ ನಡೆಸಬಹುದು. ಹಾಗೆ ಗರ್ಭಿಣಿಯರ ಮಧುಮೇಹದ ರೋಗ ನಿರ್ಧಾರಕ್ಕೆ ಅಂಕಿ ಸಂಖ್ಯೆಗಳು, ಅಂಕೆಗಳು ಉಳಿದವರಿಗೆ ಹೋಲಿಸಿದರೆ ಕೆಳಗಿದ್ದೇವೆ. ಖಾಲಿ ಹೊಟ್ಟೆಯಲ್ಲಿ 92 ಮಿಲಿಗ್ರಾಮ್ಗಿಂತ ಜಾಸ್ತಿ ಇದ್ದಾಗ ಉಳಿದವರಿಗೆ 126. ಗ್ಲೂಕೋಸ್ ಸೇವನೆಯ 2 ಗಂಟೆಯಲ್ಲಿ ಉಳಿದವರಿಗೆ 200 ಮಿಲಿಗ್ರಾಮ್, ಇಲ್ಲಿ 153 ಅಥವಾ 155 ಮಿಲಿಗ್ರಾಮ್. ಚಿಕಿತ್ಸೆಯ ಗುರಿಗಳು ಸಹ ಕಡಿಮೆ ಮಟ್ಟದಲ್ಲಿ ಇದ್ದಾವೆ. ಖಾಲಿ ಹೊಟ್ಟೆಯಲ್ಲಿ 90, ಆಹಾರ ಸೇವನೆಯ 1 ಗಂಟೆಯಲ್ಲಿ 140, ಆಹಾರ ಸೇವನೆಯ 2 ಗಂಟೆಯಲ್ಲಿ 120 ಮಿಲಿಗ್ರಾಮ್. ಬೇರೆಯವರಿಗೆ ಇದು ಖಾಲಿ ಹೊಟ್ಟೆಯಲ್ಲಿ 130ರ ಆಜುಬಾಜು, ಆಹಾರ ಸೇವನೆಯ 2 ಗಂಟೆಗಳಲ್ಲಿ 180 ಮಿಲಿಗ್ರಾಮ್. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಹಾಗೆ ಚಿಕಿತ್ಸೆಯಲ್ಲಿ ಫೋಲಿಕ್ ಆ್ಯಸಿಡ್, ಆಸ್ಪಿರಿನ್ ಸಹ ಬಹಳ ಮುಖ್ಯ. ಹಾಗೆ ಲೋ ಶುಗರ್ ಆಗದಂತೆ ಎಲ್ಲ ಎಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು. ಗರ್ಭಿಣಿಯರ ಮಧುಮೇಹದ ರೋಗ ನಿರ್ಧಾರದ ನಂತರ ಆಹಾರ, ಪಥ್ಯಕ್ರಮ, ವ್ಯಾಯಾಮದ ಮೂಲಕ ರಕ್ತದ ಗ್ಲೂಕೋಸ್ ಮಟ್ಟ 120 ಮಿಲಿಗ್ರಾಮ್ಗಿಂತ ಕಡಿಮೆ ಬರ್ತಾ ಇಲ್ಲ ಅಂದರೆ ಇನ್ಸುಲಿನ್ ಚಿಕಿತ್ಸೆಗೆ ಹೋಗಬೇಕಾಗ್ತದೆ. ಇಲ್ಲಿ ಪರೀಕ್ಷೆಗಳು ಜಾಸ್ತಿ ಬೇಕು. ಇನ್ಸುಲಿನ್ನ ಡೋಸ್ನ ಹೊಂದಾಣಿಕೆ ಪದೇ ಪದೇ ಮಾಡಿಕೊಳ್ಬೇಕಾಗ್ತದೆ. ಒಂದಕ್ಕಿಂತ ಹೆಚ್ಚು ಬಗೆಯ ಇನ್ಸುಲಿನ್ನ ಅವಶ್ಯಕತೆ ಬೀಳ್ಬೋದು. 16ರಿಂದ 36ನೇ ವಾರದಲ್ಲಿ ಇನ್ಸುಲಿನ್ನ ಅವಶ್ಯಕತೆ ಪ್ರಮಾಣ, ಡೋಸ್ ಜಾಸ್ತಿ ಬೇಕಾಗಬಹುದು. ಒಟ್ಟಿನಲ್ಲಿ ಕಟ್ಟುನಿಟ್ಟಿನ ರಕ್ತದ ಗ್ಲೂಕೋಸ್ ನಿಯಂತ್ರಣ, ರಕ್ತದೊತ್ತಡ, ಆರೋಗ್ಯಕರ ತೂಕ ಇವುಗಳ ಬಗ್ಗೆ ಗಮನ ಬೇಕು. ಭ್ರೂಣದ ಬೆಳವಣಿಗೆಯ ಬಗ್ಗೆ ಸ್ಕ್ಯಾನಿಂಗ್ಗಳು, ಅನಾಮಲಿ ಸ್ಕ್ಯಾನ್ ಅಂತ ಹೇಳ್ತಾರೆ. ಬೆಳೆಯುತ್ತಿರುವ ಮಗುವಿನ ತೂಕ ಎಷ್ಟಿದೆ ಎಂಬ ಬಗ್ಗೆ ಸ್ಕ್ಯಾನಿಂಗ್ಗಳು ಹೆಚ್ಚು ಬೇಕಾಗ್ತವೆ, ಉಳಿದವರಿಗಿಂತ ಹೆಚ್ಚು ಬೇಕು. ಹಾಗೆ ಗರ್ಭಿಣಿ ಮಧುಮೇಹಿ ಸ್ತ್ರೀ fetal kick count, fetal movement ಸರಿಯಾಗಿ ಗಮನ ಇಟ್ಟು ನೋಡಿಕೊಳ್ಬೇಕು. 9ರಿಂದ 9 ಗಂಟೆಯ ಅವಧಿಯಲ್ಲಿ ಗಂಟೆಗೊಮ್ಮೆ ಆದರೂ ಇದು ಆಗ್ತಾ ಇರಬೇಕು. ಗರ್ಭಿಣಿ ಮಧುಮೇಹಿ ಸ್ತ್ರೀ ರಕ್ತದ ಗ್ಲೂಕೋಸ್ ಅಂಶದ ಪರೀಕ್ಷೆ, ರಕ್ತದೊತ್ತಡ, ತೂಕ, ವ್ಯಾಯಾಮ ಚಟುವಟಿಕೆಯ ಜೀವನ ಶೈಲಿ ಜೊತೆಗೆ ನೋ ಸ್ಮೋಕಿಂಗ್, ನೋ ಆಲ್ಕೋಹಾಲ್, ಸಾಕಷ್ಟು ನಿದ್ದೆ, ಹಾಗೆ ಮಾನಸಿಕ ಸಂತುಲನವನ್ನು ಕಾಯ್ದುಕೊಳ್ಬೇಕು. ಟೈಪ್ 1 ಮಧುಮೇಹಿ ಗರ್ಭಿಣಿಯಾದಾಗ CGM continuous glucose monitoring ಹಾಗೂ ಇನ್ಸುಲಿನ್ ಪಂಪ್ ಹಾಕಿಕೊಳ್ಳಲಿಕ್ಕೆ ಸಾಧ್ಯವಾದರೆ ಅದರ ಬಗ್ಗೆ ಯೋಚನೆ ಮಾಡಬಹುದು. ಪ್ರಸವದ ನಂತರ ಜೆಸ್ಟೇಷನಲ್ Diabetes Mellitus ಸಂಪೂರ್ಣವಾಗಿ ಮಾಯವಾಗಬಹುದು, ಮುಂದಿನ ಗರ್ಭಾವಸ್ಥೆಯಲ್ಲಿ ಮತ್ತೆ ಬರಬಹುದು. ಹಾಗೆ ಈ ಸ್ತ್ರೀಯರು ಮುಂದೆ 5-10 ವರ್ಷಗಳಲ್ಲಿ 30ರಿಂದ 60% ಟೈಪ್ 2 ಮಧುಮೇಹಿಗಳಾಗ್ತಾರೆ. ಹಾಗಾಗಿ ಪ್ರಸವದ ನಂತರ ನಿಯಮಿತವಾಗಿ ವರ್ಷಕ್ಕೊಮ್ಮೆಯಾದರೂ ರಕ್ತದ ಗ್ಲೂಕೋಸ್ ಪರೀಕ್ಷೆ ಮಾಡಿಕೊಳ್ಬೇಕು. ಗರ್ಭಾವಸ್ಥೆಯಲ್ಲಿ ಮಧುಮೇಹ ಇದ್ದಾಗ ಜನಿಸಿದ ಮಗುವಿಗೆ ಮುಂದೆ ಮಧುಮೇಹ, ರಕ್ತದೊತ್ತಡ ಬರುವ ಸಾಧ್ಯತೆ ಇರುತ್ತದೆ. ಈ ಬಗ್ಗೆ ಕೂಡ ಗಮನ ಬೇಕು. ಒಟ್ಟಿನಲ್ಲಿ ಮಧುಮೇಹಿ ಸ್ತ್ರೀ ತನ್ನ ಮಧುಮೇಹದ ನಿರ್ವಹಣೆಯ ಬಗ್ಗೆ ಗಮನ ಕೊಟ್ಟು ವೈದ್ಯರ ಸಲಹೆಯನ್ನು ಪಾಲಿಸಿ ತಾಯ್ತನದ ಸಂಭ್ರಮವನ್ನು ಆನಂದಿಸಲಿ ಎಂಬ ಆಶಯದೊಂದಿಗೆ ಈ ಸಂಚಿಕೆಯನ್ನು ಮುಗಿಸೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.